ಪ್ರೀತಿಯ ಮುದ್ದು ಮಕ್ಕಳ ಪೋಷಕರಿಗೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Tejaswini. Welcome to Teju skill creative YouTube channel. ಯೂಟ್ಯೂಬಲ್ಲಿ ನೋಡಿದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡಿದ್ರೆ ಹಾಗೆ ಫಾಲೋ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ವಿಷಯ ಏನಂದರೆ ತಾ ಅಕ್ಷರದ ಹೆಣ್ಣು ಮಗುವಿನ ಹೆಸರುಗಳು. ನಿಮಗೆಲ್ಲ ನಿಮ್ಮ ಪ್ರೀತಿಯ ಮುದ್ದು ಮಕ್ಕಳಿಗೆ ಯಾವ ತಾ ಅಕ್ಷರದ ಹೆಸರುಗಳನ್ನ ನೋಡೋಕತ್ತಿದ್ರೆ ಈ ವಿಡಿಯೋ ಅವಶ್ಯಕತೆವಾಗಿರುತ್ತೆ ಅಂತ ನಾನು ಇಷ್ಟಪಡ್ತೇನೆ. ನಿಮ್ಮ ಪುಟ್ಟ ಮಕ್ಕಳಿಗೆ ಚಂದದ ಹೆಸರನ್ನು ಹುಡುಕೋ ಒಂದು ನನ್ನದೊಂದು ಸಣ್ಣ ಪ್ರಯತ್ನ. ತಾ ಅಕ್ಷರದ ಹೆಸರುಗಳನ್ನು ನಾನೊಂದಷ್ಟು ಪಟ್ಟಿ ಮಾಡಿದ್ದೇನೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಬುಕ್ಕಲ್ಲಿ ಬರ್ಕೊಂಡಿರೋದು, ಅದೇ ಒಂದೇ ಕ್ಷಣ ಕ್ಯಾಮ್ರಾ ನೋಡ್ಕೊಂಡು ಹೇಳೋಕ್ಕೆ ಬರಲ್ಲ. ದಯವಿಟ್ಟು ಯಾರೂ ಬ್ಯಾಡ್ ಕಮೆಂಟ್ ಮಾಡಬೇಡಿ. ತನವಿ, ತೃಷಾ, ತನ್ವಿಕಾ, ತವಿಷಾ, ತ್ರಿವಿಕಾ, ತ್ರಿಪರ್ಣ, ತಶ್ವಿ, ತ್ರಿಧಾರೆ, ತನಿಷಾ, ತನ್ವಿತಾ, ತಾರಾಕ್ಷಿ. ಈ ಹೆಸರುಗಳಲ್ಲಿ ನಿಮ್ಮ ಮಕ್ಕಳಿಗೆ ಯಾವ ಹೆಸರು ಇಷ್ಟ ಆಯಿತು, ನಿಮ್ಗೆ ಯಾವ ಹೆಸರು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ನಮಗೆ ನಿಮ್ಮ ಮಗುಗೆ ಯಾವ ಅಕ್ಷರದಿಂದ ಹೆಸರು ಬೇಕು ಅಂತ ಅದನ್ನು ಕಮೆಂಟ್ ಮಾಡಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. Please subscribe me friends.